ಈಗಿರೋರ್ಗೆ ಕೆಲಸ ಇಲ್ಲ, ಕಳಿಸ್ರಿ ಅವ್ನ ಆಚೆಗೆ ಮೊದಲು ಅಂತ ಹೇಳಿ, ಅವ್ರಿಗೆಲ್ಲ ಸಂಬಳ ಕೊಡಕ್ಕಾಗತ್ತ ಅಂತ ಹೇಳಿ ಹೊರಗೆ ಹಾಕ್ಬಿಟ್ರು.
ಮಟ್ಟದ ಪುಸ್ತಕಗಳು ತರೋದು, ತಪ್ಪಿಲ್ದಂಗೆ ತರೋದು, ಬಿಡುಗಡೆ ಕಾರ್ಯಕ್ರಮ ಮಾಡೋದು, ಇವುಗಳ ಬಗ್ಗೆ ಗಮನ ಹರಿಸ್ಬೇಕಂತ ಅನ್ಸಿದ್ದೆ ಅವಾಗ.
ಹೌದು,
ಆದ್ರೆ ಕಲರಲ್ಲಿ ಪುಸ್ತಕದ ಬಗ್ಗೆ ಡೀಟೇಲ್ಸ್ ಇಷ್ಟು ಇರುವಂಥದ್ದು ನಾವೇ ಮೊದಲ ಬಾರಿಗೆ ಒಂದು ಕಲರ್ ಕ್ಯಾಟ್ಲಾಗ್ ಅನ್ನ ಕನ್ನಡದಲ್ಲಿ ಇಂಟ್ರೊಡ್ಯೂಸ್ ಮಾಡಿ. ಅವರು ಈ ತರದ ಕಥೆ ಪುಸ್ತಕಗಳೆಲ್ಲ ನಾವು ಮಾಡಲ್ಲ ಅಂತ ಹೇಳಿದ್ರು. ಆವಾಗ ನನಗೆ ಅವ್ರು ಖಚಿತವಾಗಿ ಗೊತ್ತಾಯ್ತು, ಇವರು ಒಂದು ಅಕ್ಷರನೂ ಓದಿಲ್ಲ,
ಇವರು ಓದಿಲ್ಲ.
ಓದಿಲ್ಲ.
ಅದು ಏನು ಸಬ್ಜೆಕ್ಟ್ ಅನ್ನೋದು ಅವ್ರಿಗೆ ಗೊತ್ತಿರ್ಲಿಲ್ಲ. ಇಂಪ್ರಿಂಟ್ ಅಂದ್ರೆ ಏನು, ಈ ಬೆನ್ನುಡಿಯಲ್ಲಿ ಏನಿರ್ಬೇಕು, ಈ ತರ ಯಾವ ಇದನ್ನು ನಮ್ಗೆ ಕ್ಲಾರಿಟಿ ಇರ್ಲಿಲ್ಲ. ಬಂದು ಬ್ರೇಕ್ ಹಾಕಿ ನಿಲ್ಸಿ ಇಳಿದು ಬಂದು ಏನ್ ಹೆಗ್ಗ ಮುಗ್ಗ ಬೈದ, ಏನ್ ಸಾಯಕ್ ಬರ್ತೀರಾ ನೀವಿಲ್ಲಿ? ನಾನು ಹೋಗಿರೋದೇ ಸಾಯಕ್ಕೆ.
ಯಾಕೆ?
ಎಲ್ಲಿ ಪ್ರೊಫೆಷನಲಿಸಮ್ ಇರಲ್ಲ ಅಲ್ಲಿ ಹಣನೂ ಇರಲ್ಲ, ಮತ್ತೆ ರಿಸ್ಕ್ ಅಂತ ಅನಿಸ್ಲಿಲ್ವ ಅವಾಗ?
ಸಮಯ ಸಿಗೋದಿಲ್ಲ, ಏನಾರು ಮಾಡಬೇಕು. ಆಮೇಲೆ ನಮ್ಮದು ಒಂದು ಅತಂತ್ರ ಸ್ಥಿತಿ ಇತ್ತು. ಹೀಗಾಗಿ ಕೆಲವು ಪುಸ್ತಕಗಳ ಅನುವಾದ ಕೆಲಸ ಎಲ್ಲ ಮಾಡಕ್ಕೆ ಹೊರಟೆ.
ಪ್ರಕಟಣೆ ಶುರು ಮಾಡುವಾಗ ಕನ್ನಡ ಪುಸ್ತಕ ಪ್ರಕಟಣದ ಒಂದು ಉದ್ಯಮದ ಸ್ವರೂಪ ಹೆಂಗಿತ್ತು?
ಆ ಮೂರನೇ ದಿವಸದಷ್ಟೊತ್ತಿಗೆ ಒಬ್ಬ ಇವನ್ ಆಟೋದವನ್ ಬಂದು ನನಗೆ ರಾತ್ರಿ 12 ಗಂಟೆ ಟೈಮಲ್ಲಿ ಒಂದು ಬಕೆಟ್ ನೀರು ಹಾಕ್ಬಿಟ್ಟ ನನ್ನ ಮೈ ಮೇಲೆ. ಈ ಬದುಕೇ ಬೇಡ, ಸೂಸೈಡ್ ಮಾಡ್ಕೊಂಡ್ಬಿಡೋದು ಅಂತ ತೀರ್ಮಾನ ಮಾಡೋದು.